ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ತುಂಬ ಜನ ಪತ್ರಿಕೆಯನ್ನು ನೋಡಿದಿರಿ ಅಂತ ಅಂದ್ಕೊಳ್ತೀನಿ. ದಿನಪತ್ರಿಕೆಯಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಒಂದು ಗುಡ್ ನ್ಯೂಸ್ ಬಂದಿದೆ. ಅದೇನು ಗುಡ್ ನ್ಯೂಸ್ ಅಂತಂದರೆ, 90% ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗಿ ಏನು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಆ ಸಮೀಕ್ಷೆ ಕಂಪ್ಲೀಟ್ ಆಗಿದೆಯಂತೆ. ವಿಶೇಷವಾಗಿ ಮನೆ ಮನೆಗೆ ತೆರಳಿ ಮಾಹಿತಿಯನ್ನು ಕಲೆ ಹಾಕೋದಂತ ಏನಿತ್ತು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟವರ ಒಂದು ಮಾಹಿತಿಯನ್ನು, ಸೊ ಅದು ಈಗ ಆಲ್ರೆಡಿ ಕಂಪ್ಲೀಟ್ ಆಗಿದೆಯಂತೆ. ಸೊ ಇನ್ನು ಉಳಿದಿರುವಂಥದ್ದು ಸ್ವಯಂ ಘೋಷಿತವಾಗಿ, ಅಂದರೆ ಯಾರೀಗ ಮನೆ ಮನೆ ಸಮೀಕ್ಷೆಯಲ್ಲಿ ಭಾಗಿಯಾಗೋದಕ್ಕಾಗಿಲ್ಲ ಅಂಥವರು ಸ್ವಯಂ ಘೋಷಿತವಾಗಿ ಆ್ಯಪ್ ಮೂಲಕ ಡಿಕ್ಲರೇಷನ್ ಕೊಡ್ಬೋದು, ಅಥವಾ ಒಂದು ವಿಶೇಷ ಶಿಬಿರವನ್ನು ಮಾಡಿರ್ತಾರೆ, ಸೊ ಅಲ್ಲಿ ಹೋಗ್ಬಿಟ್ಟು ಕೂಡ ನೀವು ಮಾಹಿತಿ ಕೊಡ್ಬೋದು. ಈಗ ಆಲ್ರೆಡಿ ರಾಜ್ಯಾದ್ಯಂತ ಈ ಸಮೀಕ್ಷೆ ನಡೆದಿದ್ದು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಲ್ರೆಡಿ ಕಂಪ್ಲೀಟಾಗಿ ಸಮೀಕ್ಷೆಯನ್ನು ಮುಗಿಸ್ಕೊಂಡಿದ್ದಾರೆ. ಬಟ್ ಇಲ್ಲಿ ಎಸ್ಪೆಷಲಿ ಬೆಂಗಳೂರು ಭಾಗದಲ್ಲಿ BBMP ಇರುವಂಥ ಈ ಭಾಗದಲ್ಲಿ ಇಲ್ಲಿ ತುಂಬ ಜನ ಭಾಗಿಯಾಗಿಲ್ಲ ಮನೆ ಮನೆ ಸಮೀಕ್ಷೆಯಲ್ಲಿ. ಇಲ್ಲಿ 13ರಿಂದ 14 ಲಕ್ಷ ಜನ ಒಂದು ವಾರ್ಡ್ಗೆ ಜನರನ್ನ ಇದು ಮಾಡಿದ್ರು ಕೂಡ ಈಗ ಇಲ್ಲಿವರೆಗೂ ಒಂದು 7-8 ಲಕ್ಷ ಜನ ಮಾತ್ರ ಭಾಗವಹಿಸಿದ್ದಾರೆ. ಸೊ ಇನ್ನು ಉಳಿದಿರುವಂಥ ಜನರಿಗಾಗಿ ಈ ಒಂದು ವಿಶೇಷ ಶಿಬಿರ ಮತ್ತು ಆ್ಯಪ್ ಮೂಲಕ ಡಿಕ್ಲರೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಈ ಒಂದು ಆ್ಯಪ್ ಮೂಲಕ ಡಿಕ್ಲರೇಷನ್ ಕೊಡಬೇಕಾಗಿರುವಂಥವ್ರು ಮತ್ತು ವಿಶೇಷ ಶಿಬಿರದ ಮೂಲಕ ಏನೀಗ ಸಮೀಕ್ಷೆ ಮಾಡ್ತಾರೆ, ಸೊ ಇದು ಕೂಡ ಇನ್ನು ಜೂನ್ ಆಲ್ರೆಡಿ 8ನೇ ತಾರೀಕು ಒಳಗಡೆ ಮುಗಿದು ಹೋಗುತ್ತೆ ಅಂತ ಪತ್ರಿಕೆಯಲ್ಲಿ ವರದಿ ಬಂದಿದೆ. ಹಾಗಾದರೆ 8ನೇ ತಾರೀಕು ಒಳಗಡೆ ಮುಗಿದು ಹೋಗುವಂಥ ಸಮೀಕ್ಷೆಗೆ ಇವರು ಜುಲೈ 31ನೇ ತಾರೀಕುವರೆಗೂ ಅವಧಿಯನ್ನು ವಿಸ್ತರಣೆ ಮಾಡಿರುವಂಥದ್ದು ಯಾತಕ್ಕಾಗಿ? ಈಗ ಇಲ್ಲಿ ಎಲ್ಲ ಆಸ್ಪಿರೆಂಟ್ಸ್ಗಳು ಕೇಳ್ತಾ ಇರುವಂಥ ಕ್ವಶನ್ ಇದು. ಕಾರಣ, ಹೌದು, ನೇಮಕಾತಿಗಳು ಸ್ಟಾಪ್ ಆಗಿದೆ, ಈಗ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ ಅಭ್ಯರ್ಥಿಗಳಿಗೆ ನೇರವಾಗಿ. ಸೊ ಇನ್ನೊಂದು ಕಡೆ ಎಲ್ಲ ಒಂದು ಪರಿಶಿಷ್ಟ ಜಾತಿಯ ಮುಖಂಡರಾಗಿರ್ಬೋದು, ಅಲ್ಲಿ ಸಂಘಟನೆಗಳು ಕೂಡ ಒತ್ತಾಯ ಮಾಡ್ತಾ ಇದೆ, ಆದಷ್ಟು ಬೇಗ ಸಮೀಕ್ಷೆಯನ್ನು ಮುಗಿಸ್ಕೊಡಿ, ನೀವು ಒಳ ಮೀಸಲಾತಿ ವರದಿಯನ್ನು ಜಾರಿ ಮಾಡಿ ಅಂತ. ಇಲ್ಲಿ ವರದಿ ಜಾರಿಗೆ ಯಾವುದು ಅಡೆತಡೆಗಳಿಲ್ಲ, ಈಗ ಉಳಿದಿರುವಂಥದ್ದು ಒಂದೇ ಸಮೀಕ್ಷೆದು, ಬಟ್ ಅದು ಕೂಡ ಕ್ಲಿಯರ್ ಆಗ್ತಾ ಇದೆ. ಹಾಗಾದ್ರೆ ಯಾಕೆ ಇವರು ಸರ್ಕಾರದವರು ಮತ್ತೆ 1.5 ತಿಂಗಳು ಎಕ್ಸ್ಟ್ರಾ ಟೈಮ್ ಕೊಟ್ಟಿರೋದು? ಏನು ಡಾಟಾವನ್ನು ಇವರು ನೀಟಾಗಿ ಕ್ಯಾಲ್ಕುಲೇಟ್ ಮಾಡಿ ಮತ್ತೆ ಅದನ್ನು ಇದು ಮಾಡೋದಕ್ಕೆ, ಅಥವಾ ತಮಗೆ ನೇಮಕಾತಿ ಮಾಡೋದಕ್ಕಾಗಲ್ಲ, ಅಥವಾ ಇನ್ನೇನೋ ಒಂದಿಷ್ಟು ಸಮಯ ಬೇಕು, ನಾವು ಹಿಂಗೆ ಜಾರ್ಕೊಳ್ಬೇಕು ಅಂತ ಏನು ಮುಂದೆ ಹಾಕ್ತಾ ಇರೋದ? ಇದು ಈ ಸಂಶಯ ಎಲ್ರಿಗೂ ಮೂಡ್ತಾ ಇದೆ. ಈಗ ಆಯೋಗ ಕೂಡ ಸರಿಯಾಗಿ ಕೆಲಸ ಮಾಡುವಂತೆ ಕಾಣ್ತಾ ಇದೆ. ಸೊ don't worry, ಯಾರು ಕೂಡ ದೊಡ್ಡ ಪ್ಯಾನಿಕ್ ಆಗಿ ವಿಚಾರ ಮಾಡೋಕ್ಕೆ ಹೋಗಬೇಡಿ. ನೇಮಕಾತಿಗಳು ಆದಷ್ಟು ಬೇಗನೆ ಶುರುವಾಗುತ್ತೆ. ಕಾರಣ ಈಗ 90% ಎಲ್ಲ ಮುಗಿಸಿದ್ದಾರೆ ಅಂತಂದರೆ ಇನ್ನೊಂದು 10% ಉಳಿದಿರುವಂಥದ್ದು ಆ್ಯಪ್ ಮೂಲಕ ಡಿಕ್ಲರೇಷನ್ ಮಾಡುವಂಥದ್ದು ಈಗ ವಿಶೇಷ ಶಿಬಿರದ ಮೂಲಕ ಅದು ಕೂಡ ಮಾಡ್ತಾಯಿದ್ದಾರೆ. ಶೀಘ್ರದಲ್ಲೇ ವರದಿ ಸಲ್ಲಿಕೆ ಆಗುತ್ತೆ. ಆದಷ್ಟು ಕ್ವಿಕ್ಕಾಗಿ ಈ ಒಂದು ಪ್ರೊಸೆಸ್ ಕಂಪ್ಲೀಟ್ ಆಗುವಂಥ ಸಾಧ್ಯಾಸಾಧ್ಯತೆಗಳು ಹೆಚ್ಚಿದೆ. ನೇಮಕಾತಿಗಳು ಹಬ್ಬಬ್ಬ ಅಂತಂದರೆ ತುಂಬ ಜನ ಅಕ್ಯುರೇಟಾಗಿ ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ಕೇಳ್ತಾ ಇದ್ರಿ. ಜುಲೈ ಅಂತ್ಯದ ವೇಳೆಗೆ ಏನಾದರೂ ಇದು ಕಂಪ್ಲೀಟ್ ಆದರೆ, ಅಂದರೆ ಈಗ ಅವ್ರು ಕೊಟ್ಟಿರೋ ಟೈಮ್ ಅಲ್ಲಿವರೆಗೂ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿಗೆ ಖಚಿತವಾಗಿ ನೇಮಕಾತಿಗಳು ಶುರುವಾಗುತ್ತೆ. ಇನ್ನು ಎಷ್ಟು ದಿನ ಉಳಿದಿದೆ? ಜೂನ್, ಜುಲೈ, ಆಗಸ್ಟ್, ಇನ್ನೊಂದು 2-3 ತಿಂಗಳಷ್ಟೇ. ಸೊ ಪ್ರಿಪ್ರೇಷನ್ನ ಚೆನ್ನಾಗಿ ಮಾಡಿ. ಸುಮ್ಮನೆ ಯಾರೋ ಯಾರೋ ಈಗ ಅಂತ ಇರ್ತಾರೆ, ಏನು ಅವ್ರು ಹಿಂಗೆ ಹೇಳ್ತಾರೆ 6 ತಿಂಗಳಾಗುತ್ತೆ ಅಂತೆ, ಒಂದು ವರ್ಷ, ಈ ವರ್ಷ ಯಾವ ನೇಮಕಾತಿನೇ ಆಗಲ್ವಂತೆ, ಅವೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ.
ಸರ್ಕಾರಕ್ಕೂ ಕೂಡ ಒತ್ತಡ ಅನ್ನೋದು ಇರುತ್ತೆ. ಈಗ ಎಂಪ್ಲಾಯೀಸ್ ಇಲ್ಲದೆ ಹೆಂಗೆ ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ? ಈಗ ಒಂದೊಂದು ಇಲಾಖೆಗಳಲ್ಲಿ ಹೆಚ್ಚುವರಿ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ ಕೆಲವರಿಗೆ. ಈಗ ಪೊಲೀಸ್ ಇಲಾಖೆಗಳಲ್ಲಿ ಕೆಲವು ಸ್ಟೇಷನ್ಗಳಲ್ಲಿ ಈಗ ಆಲ್ರೆಡಿ ಸಬ್ ಇನ್ಸ್ಪೆಕ್ಟರ್ಗಳಿಲ್ಲ, ಎರಡುವರೆ ಎರಡು ಎರಡು ಸ್ಟೇಷನ್ ಹೆಚ್ಚುವರಿ ಆ ರೀತಿ ಇದ್ದಾರೆ ತುಂಬ ಜನ. ಸೊ ಅದಕ್ಕೆ ಅವ್ರಿಗೂ ಕೂಡ ಒತ್ತಡ ಇರುತ್ತೆ. ಆ್ಯಂಡ್ ಆರೋಗ್ಯ ಇಲಾಖೆದಾಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಎಲ್ಲರೂ ಕೂಡ FDA SD ಹುದ್ದೆಗಳು ತುಂಬ ಖಾಲಿ ಹೊಡಿತಾ ಇದೆ. ಈ ಶೀಘ್ರವೇ ನೇಮಕಾತಿ ಮಾಡ್ಕೊಳ್ಬೇಕು, ಅವ್ರಿಗೂ ಕೂಡ ಈ ಬಗ್ಗೆ ಅರಿವಿದೆ. ಇದೇನು ಹೆಚ್ಚು ಕಮ್ಮಿ ಹಿಂಗೆ ಅಂತ ಹೋದರೆ ನಾಳೆ ಹೈಕೋರ್ಟ್ ಸರಿಯಾಗಿ ಕ್ಲಾಸ್ ತಗೋತಾರೆ ಇವರಿಗೆ. ತುಂಬ ಜನ ಈಗ PL ಹಾಕ್ಕೊಳ್ತಾರೆ ನಾಳೆ, ಯಾಕೆ ಇವ್ರು ಇಷ್ಟೊಂದು ನೇಮಕಾತಿಗಳನ್ನ ತಡ ಮಾಡ್ತಾರೆ. ಈಗ ಆಲ್ರೆಡಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಕೂಡ ಈ ಬಗ್ಗೆ ಒತ್ತಡವನ್ನು ಹಾಕಿದ್ದಾರೆ. ಎಲ್ಲ ಕಡೆಯಿಂದನೂ ಕೂಡ ಪ್ರೆಷರ್ ಇರುತ್ತೆ. ಸುಮ್ಮನೆ ನೀವು ತಲೆ ಕೆಡಿಸ್ಕೊಂಡು ಒಂದು ವರ್ಷ ಆಗಲ್ವಂತೆ, 2028ಗೆ ಆಗುತ್ತಂತೆ, 27ಗೆ ಆಗುತ್ತಂತೆ, ಅವೆಲ್ಲ ಏನಿಲ್ಲ. ಅದು ಆಗೋದು ಆಗೇ ಆಗುತ್ತೆ, ಪ್ರೊಸೆಸ್ ಕಂಪ್ಲೀಟಾಗಿ ಮಾಡ್ತಾಯಿದ್ರೆ. ಸೊ ದಯವಿಟ್ಟು ಒಂದು ಭರವಸೆ ಅನ್ನೋದಿರಲಿ. ಇಲ್ಲಿವರೆಗೂ ಬಂದಿದ್ದೀರಂತೆ, ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿದಿರಂತೆ, ಯಾಕೆ ಭರವಸೆನ ಕಳ್ಕೊಳ್ಳೋದು? ಇವಾಗ ವಿಜಯನಗರದಲ್ಲಿ ಬೇರೆ ಬೇರೆ ಏರಿಯಾಗಳಿಗೆ ಹೋದರೆ ನೀವು ಎಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಆಕಾಂಕ್ಷಿಗಳಿದ್ದಾರೆ ಅಲ್ಲಿ ಸ್ವಲ್ಪ ವಿಚಾರಗಳು ಈ ಥರ ನಡೀತಾ ಇರ್ತವಲ್ಲ, ಡಿಕ್ಲರೇಷನ್ ಅವ್ರವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಈ ವರ್ಷ ಯಾವುದು ನೋಟಿಫಿಕೇಷನ್ ಆಗಲ್ಲ, ನೆಕ್ಸ್ಟ್ ವರ್ಷ ಆಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಕಾರಣ ಸರ್ಕಾರಿ ಅಧಿಕಾರಿಗಳು ಈಗ ಆಲ್ರೆಡಿ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಭಾಗಿಯಾಗಿರೋರು ಕೂಡ ಮಾಹಿತಿಯನ್ನು ಕೊಟ್ಟಿರುವಂತೆ ಆಲ್ಮೋಸ್ಟ್ ಸರ್ವೆ ಎಲ್ಲ ಕೂಡ ಮುಗಿಯೋದಕ್ಕೆ ಬಂದಿದೆ. ಸೆಪ್ಟೆಂಬರ್ ತಿಂಗಳ ವೇಳೆಗೆ ಖಚಿತವಾಗಿ ಕೆಲವೊಂದಿಷ್ಟು ನೇಮಕಾತಿಗಳು ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಯಾವುದೇ ಎಲ್ಲ ಅನುಮತಿ ಸಿಕ್ಕಿದೆ, ಅದಂತೂ ಕ್ವಿಕ್ಕಾಗಿ ಆಗುತ್ತೆ. ಅದಾದಮೇಲೆ ಇನ್ನು ಯಾವುದು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿಲ್ಲ, ಕೆಲವೊಂದೇನೂ ಆಗಿಲ್ಲ, ಅದಕ್ಕೂ ಕೂಡ ಚಾಲನೆ ಕೊಡ್ತಾರೆ. ಬಟ್ ಅದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಬಟ್ ಒಂದು ಡೌಟ್ ಇರೋದು KPSC ಬಗ್ಗೆ ಅಷ್ಟೇ ಎಲ್ಲ ಅಭ್ಯರ್ಥಿಗಳಿಗೆ ನನಗೆ ಗೊತ್ತಿರೋ ಹಾಗೆ. ಅದನ್ನು ಯಾವುದೋ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ಕಾರಣ ಇನ್ನೂ ಹೊಸ ನೇಮಕಾತಿಗಳು ಯಾವುದೂ ಇಲ್ಲ. ಸದ್ಯಕ್ಕೆ ಒಳ ಮೀಸಲಾತಿ ಬಗ್ಗೆ ಇಷ್ಟು ಮಾಹಿತಿ ಇದೆ. ಪಾಸಿಟಿವ್ ಆಗಿರಿ, ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ, ಒಳ್ಳೆಯದಾಗಲಿ. ಧನ್ಯವಾದ.